Hi guys, welcome back to my channel. ನಾನಿವತ್ತು ಬೆಂಗಳೂರಿಂದ ಹೈದರಾಬಾದ್ ಹೋಗುವಂತಹ ಎ ಸಿ ಸ್ಲೀಪರ್ ಬಸ್ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು Scania multi axle A C sleeper bus. ಇದು ನ್ಯಾಷನಲ್ ಟ್ರಾವೆಲ್ಸಿಗೆ ಸೇರಿರೋಂಥ ಒಂದು ಬಸ್ಸು. ಈ ವಿಡಿಯೋದಲ್ಲಿ ನಾನು ಫುಲ್ ಇಂಟೀರಿಯರ್ಸ್ ಕವರ್ಸ್ ಮಾಡ್ತೀನಿ. ನೋಡಿ, ಅಲ್ಲೂ ಕೂಡ ನ್ಯಾಷನಲ್ ಟ್ರಾವೆಲ್ಸ್ ಇದೆ, ಅದು ಮಲ್ಟಿ ಆಕ್ಸಲು. ನೋಡಿ, ಅಲ್ಲೂ ಕೂಡ ನ್ಯಾಷನಲ್ ಟ್ರಾವೆಲ್ಸ್ ಇದೆ. ಇದು ಡ್ರೈವರ್ ಸೀಟು. ಸೊ ನಾನಿವಾಗ ಈ ಬಸ್ಸಿನ ಒಂದು ಇಂಟೀರಿಯರ್ ತೋರಿಸ್ತೀನಿ ನೋಡಿ. ನೋಡೋದಕ್ಕೆ ಒಂದು ಗ್ರ್ಯಾಂಡ್ ಲುಕ್ ಆಗಿದೆ ಈ ಬಸ್ಸು. ನೋಡಿ ಎಷ್ಟು ನೀಟಾಗಿದೆ. ಪಿಲ್ಲೋಸ್ ಇದೆ, ಬ್ಲ್ಯಾಂಕೆಟ್ ಇದೆ, ಫೆಸಿಲಿಟೀಸ್ ನೋಡಿ, ಟಿ ವಿ ಕೂಡ ಇದೆ. ಹಾಗೆಯೇ ಇದು ಲೋವರ್ ಬರ್ತು. ತುಂಬ ನೀಟಾಗಿದೆ ನೋಡಿ. ಸೊ ನಾನು ಈ ವಿಡಿಯೋದ ಎಂಡಲ್ಲಿ ಬಸ್ಸಿನ ಇನ್ಫಾರ್ಮೇಷನ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಇದು ಲಾಸ್ಟ್ ನೋಡಿ, ಫೆಸಿಲಿಟೀಸ್ ಹಿಂಗಿದೆ, ನಾಲ್ಕು ಸೀಟ್ ಇದೆ. ಇದು ಡೌನ್ ಲೋವರ್ ಬರ್ತು ನೋಡಿ ಹಿಂಗಿದೆ. ನೋಡಿ ಹಿಂದಿಂದ ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಈ ಪ್ರೈವೇಟ್ ಬಸ್ಗಳು ಇತ್ತೀಚೆಗೆ ಬರೋ ಬಸ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗೆ ಫೆಸಿಲಿಟೀಸ್ ಕೂಡ ತುಂಬ ಕಂಫರ್ಟಬಲ್ ಆಗಿರುತ್ತೆ ಇವಾಗ ಈಗಿನ ಬಸ್ಗಳು. ಅಂದರೆ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ. ಬಸ್ ಇನ್ನೇನು ಬ್ಯಾಂಗ್ಳೂರಿಂದ ಹೈದ್ರಾಬಾದ್ಗೆ ಹೊರಡುತ್ತೆ. ಸೊ ಡ್ರೈವರ್ ಬಂದರೆ ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಳಕ್ಬೋದು. ಇದು ಸೀಟು. ನ್ಯಾಷನಲ್ ಟ್ರಾವೆಲ್ಸು ಮೆಜಾರಿಟಿ ಹೈದ್ರಾಬಾದ್ಗೆ ಜಾಸ್ತಿ ಇರೋದು. ಹೈದ್ರಾಬಾದು ಅಥವಾ ವಿಜಯವಾಡ, ಆಂಧ್ರ ಸೈಡಿಗೆ ಜಾಸ್ತಿ ಫೆಸಿಲಿಟೀಸ್ ಇದೆ ಅವ್ರದ್ದು. ಎಷ್ಟು ಲುಕ್ ಹೆಂಗೆ ಕಾಣುತ್ತೆ.
ಸೊ ಇದಿಷ್ಟು ಈ ಬಸ್ಸಿನ ಇನ್ಫಾರ್ಮೇಷನು. ಇವತ್ತು ಡ್ರೈವರ್ನ ಮೀಟ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಬಸ್ಸಿನ ಇನ್ಫಾರ್ಮೇಷನ್ನ ಡ್ರೈವರ್ ಕೂಡ ಕಲೆಕ್ಟ್ ಮಾಡ್ತೀನಿ. So thank you friends.